ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು ನೂರಾನಿ ಕಿಚನಿನಲ್ಲಿ ಹೊಲದಲ್ಲಿ ಸಿಗುವಂಥ ಇದು ಹರಿ ಪಲ್ಯ ಅಂತಾರೆ ಇದಕ್ಕೆ. ಇದ್ರದ್ದು ಪಲ್ಯ ನಾವು ಮಾಡಿ ತೋರಿಸ್ತಾ ಇದ್ದೇವೆ ರೀ. ನೋಡ್ರಿ, ಈಗ ಇದು ರೊಟ್ಟಿ ಜೊತೆ ಅದು ತಿಂದರೆ ಭಾಳ ಟೇಸ್ಟಾಗಿರುತ್ತೆ ರೀ. ಇದನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಿರಿ. ಇದನ್ನು ನೀರು ಹಾಕಿ 2 ಸಲ ನೀರು ಹಾಕಿ ಸ್ವಚ್ಛವಾಗಿ ತೊಳ್ಕೊಬೇಕು ರೀ ಇದನ್ನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬನ್ನು ಬಟನನ್ನು ಹತ್ತಿಕಿರಿ. ಈ ಟೈಪ್ ಎಲ್ಲವನ್ನು ಸ್ವಚ್ಛವಾಗಿ ತೊಳ್ಕೊಂಡೇನ್ರಿ. ಒಗ್ಗರಣೆಗೆ 3 ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ ರೀ. ಇದನ್ನು ಸ್ವಚ್ಛ ಮಾಡಿಕೊಂಡೆ ರೀ. ಇದನ್ನು ಸಣ್ಣ ಸ್ವಲ್ಪ ಜಜ್ಜಿಕೊಳ್ಳಿರಿ ಬೆಳ್ಳುಳ್ಳಿಯನ್ನು. ಆನಂತರ 3 ಮೆಣಸಿನ್ಕಾಯಿಯನ್ನು ಹೆಚ್ಚಿಕೊಂಡಿದ್ದೇನೆ ರೀ. ನೋಡಿರಿ, ನಾ ಈಗ ಇದಕ್ಕೆ ನಮ್ಮ ನಮ್ಮ ಕಡೆ ಬಾಳ್ಗೆ ಅಂತೀವಿ ನಾ ಇದಕ್ಕೆ. ಇದು ಬಾಳ್ಗೆಯನ್ನು ಬಿಸಿಗೆ ಇಟ್ಟಿದ್ದೇನೆ ರೀ ನಾ ಈಗ. ಅದು ಬಿಸಿ ಆದ ಮೇಲೆ ರೀ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ ನಾ ಇದಕ್ಕೆ. ಎಣ್ಣೆ ಕಾದಿದ್ರೆ ಈಗ ನಾ ಜಜ್ಜಿಟ್ಟಂಥ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ರೀ ಅದಕ್ಕೆ. ಅದು ಕೆಂಪಾಗಬೇಕು ರೀ. ಆನಂತರ ಹೆಚ್ಚಿಟ್ಟಂಥ 3 ಮೆಣಸಿನ್ಕಾಯನ್ನು ತೊಗೊಂಡಿದ್ದೆ ರೀ, ಅದನ್ನು ಹಾಕಿದ್ದೇನೆ ರೀ. ಎಲ್ಲ ಚೆನ್ನಾಗಿ ಹೊಳಸಾಡಿಕೊಳ್ಳಿರಿ. ಒಗ್ಗರಣೆ ಕೆಂಪಾಗಬೇಕು ರೀ ಅದು. ಈ ಟೈಪ್ ಎಲ್ಲವನ್ನು ಚೆನ್ನಾಗಿ ಹೊಳಸಾಡಿಕೊಳ್ಳಿರಿ. ತೊಳೆದಿಟ್ಟಂಥ ಸೊಪ್ಪನ್ನು ತೊಗೊಂಡಿದ್ದೇನೆ ರೀ ನಾ ಈಗ. ಆ ಸೊಪ್ಪನ್ನು ಅದು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ ರೀ ಈಗ. ಈ ಟೈಪ್ ಎಲ್ಲವನ್ನು ಹಾಕಿಕೊಳ್ಳಿರಿ. ಈ ಸೊಪ್ಪು ಎಲ್ಲವನ್ನು ಹಾಕಿದ ಮೇಲೆ ರೀ ಚೆನ್ನಾಗಿ ಒಂದು ಚಮಚದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಮಿಕ್ಸ್ ಆದ ನಂತರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ ನಾನು ಅದಕ್ಕೆ. ಭಾಳ ಹಾಕಿದ್ರೆ ಉಪ್ಪು ಉಪ್ಪು ಆಕೈತೆ ರೀ, ಇದು ಸ್ವಲ್ಪ ಕರಗುತ್ತೈತೆ ರೀ ಸೊಪ್ಪು, ಹಾಗಾಗಿ ಸ್ವಲ್ಪ ಹಾಕ್ತಾ ಇದ್ದೇನೆ ರೀ ನಾವು ಉಪ್ಪು. ಆ ನಂತರ ಅದನ್ನು ಉಪ್ಪು ಹಾಕಿ ಹೊಳಸಾಡಿ ಮುಚ್ಚಳನ್ನು ಮುಚ್ಚಿ 2 ನಿಮಿಷ ಕುದಿಲಿಕ್ಕೆ ಬಿಡಿರಿ. ನೋಡಿರಿ, ಅದು ನೀರು ಬಿಟ್ಟು ಎಲ್ಲ ಕುದ್ದಿದೆ ಈಗ. ನೋಡಿರಿ, ಈ ಟೈಪ್ ಬಂದಿದೆ ನಮ್ಮ ಹರಿ ಪಲ್ಯ ರೀ ಇದು. ಇದು ಆರೋಗ್ಯಕ್ಕೂ ಒಳ್ಳೆಯದು ರೀ ತಿಂದರೆ. ಇದು ರೊಟ್ಟಿ ಜೊತೆ ತಿನ್ನಿರಿ, ಭಾಳ ಟೇಸ್ಟಾಗಿರುತ್ತೆ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿ, ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು.